Hi all, welcome to Shivamata all in one YouTube channel. ದೇಶದ ಋಣವನ್ನು ತೀರಿಸಲೆಂದೇ ಯೋಧನಾಗಿ, ವೈರಿಗಳ ಪಾಲಿಗೆ ಯಮನಾಗಿ, ಭಾರತಾಂಬೆಯ ಹೆಮ್ಮೆಯ ಮಗನಾಗಿ ಕೊನೆಯ ಉಸಿರಿರುವವರೆಗೂ ಹೋರಾಡುತ್ತಾನೆ ನಮ್ಮ ಯೋಧ. ನಮ್ಮ ಭಾರತದ ಬಾವುಟ ಹಾರುವುದು ಗಾಳಿಯಿಂದಲ್ಲ, ನಮ್ಮ ಯೋಧರ ಉಸಿರಿನಿಂದ. ಆರ್ಮಿ ಆರ್ಮಿ ಅಂದರೆ ನಾವೆಲ್ಲ ಅಂದ್ಕೊಳ್ಳೋದು ಇಷ್ಟೇ, ಆರ್ಮಿ ಅವರಿಗೆ ಒಳ್ಳೆ ಕ್ಯಾಂಟೀನಲ್ಲಿ ಸುಲಭವಾಗಿ ಎಲ್ಲ ವಸ್ತುಗಳು ಸಿಗುತ್ತವೆ, ಅವ್ರ ಮಕ್ಕಳಿಗೆ ಒಳ್ಳೆಯ ಎಜುಕೇಷನ್ ಸಿಗುತ್ತೆ, ಅವ್ರು ರಿಟೈರ್ಡ್ ಆದಮೇಲೆ ಅವರಿಗೆಲ್ಲ ಒಳ್ಳೆಯ ಜಾಬ್ಸ್ ಕೊಡ್ತಾರೆ, ಆಮೇಲೆ ಅವ್ರಿಗೆ ಸುಮಾರು ಸೌಲಭ್ಯಗಳಿವೆ ಅಂತ ನಾವೆಲ್ಲ ಅನ್ಕೋತೀವಿ. ಬಟ್ ಆದರೆ ಆರ್ಮಿ ಅಂದರೆ ಫುಲ್ ಫಾರ್ಮ್ ಗೊತ್ತಾ? ಎ ಆರಾಮ್ ಅನ್ನೋದೇ ಇಲ್ಲ, ಆರ್ ರಾತ್ರಿ ಎಲ್ಲ ನಿದ್ದೆ ಇಲ್ಲ, ಎಮ್ ಮನೆಯವರು ಕೂಡ ದೂರ, ವೈ ಯಾವಾಗ ಬೇಕಾದರೂ ದೇಶಕ್ಕೆ ಪ್ರಾಣ ಕೊಡೋಕೆ ಸಿದ್ಧ. ARMY army full form ಇದು. ತಮ್ಮ ತ್ಯಾಗ ಹಾಗೂ ಬಲಿದಾನಗಳಿಂದ ದೇಶದ ಸುರಕ್ಷತೆ ಹಾಗೂ ಸ್ವಾತಂತ್ರ್ಯವನ್ನು ಕಾಯುತ್ತಿರುವವರು ನಮ್ಮ ಯೋಧರು. ಭಾರತೀಯ ಸೇನೆಯಲ್ಲಿ ಸತತವಾಗಿ 22 ವರ್ಷ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿ ಬೀದರ್ ಜಿಲ್ಲೆಯ ಔರಾದ್ ತಾಲೂಕಿನ ಮಸ್ಕಲ್ ಗ್ರಾಮದ ರಾಚಪ್ಪ ಇಸ್ಲಾಂಪುರೆಯವರು 2024 ಆಗಸ್ಟ್ 4ರಂದು ರವಿವಾರ ಹುಟ್ಟೂರಿನಲ್ಲಿ ಜನ್ಮಭೂಮಿ ಸೇವಾ ಸಂಸ್ಥೆ ಮತ್ತು ಮಸ್ಕಲ್ ಗ್ರಾಮದಿಂದ ಅದ್ಧೂರಿ ಸ್ವಾಗತ ನೀಡಿ ಬರಮಾಡಿಕೊಂಡರು. ಮೂಲತಃ ತಾಲೂಕಿನ ಮಸ್ಕಲ್ ಗ್ರಾಮದ ಯೋಧ ರಾಜಪ್ಪ ಇಸ್ಲಾಂಪುರೆ ಅವರು ತಾಯಿ ನಾಗಮ್ಮ ಮತ್ತು ತಂದೆ ನಾಗಶೆಟ್ಟಿ ದಂಪತಿಗಳ ಮಗನಾಗಿದ್ದು, 2002ರಲ್ಲಿ ಸೇವೆಗೆ ಸೇರಿದ್ದು, ದೇಶದ ವಿವಿಧ ಮೂಲೆಗಳಾದ ಅಸ್ಸಾಂ, ಹಿಮಾಚಲ್ ಪ್ರದೇಶ್, ಪಂಜಾಬ್, ಅರುಣಾಚಲ್ ಪ್ರದೇಶ್ ಸೇರಿದಂತೆ ಇನ್ನಿತರ ಭಾಗಗಳಲ್ಲಿ ದೇಶ ಸೇವೆ ಮಾಡಿ ವಿವಿಧ ಯುದ್ಧಗಳಲ್ಲಿ ಭಾಗಿಯಾಗಿ ಧೈರ್ಯದಿಂದ ಹೋರಾಟ ನಡೆಸಿದ್ದಾರೆ ನಮ್ಮ ರಾಚಪ್ಪ ಇಸ್ಲಾಂಪುರೆಯವರು. ಇದೀಗ ಬೆಂಗಳೂರಿನ ಮದ್ರಾಸ್ ಇಂಜಿನಿಯರಿಂಗ್ ತರಬೇತಿ ಕೇಂದ್ರದಲ್ಲಿ ಸೈನಿಕ ಮತ್ತು ಅಗ್ನಿವೀರರಿಗೆ ತರಬೇತಿ ಅಧಿಕಾರಿಯಾಗಿ ಇದೀಗ 22 ವರ್ಷ ಭಾರತೀಯ ಸೇನೆಯಲ್ಲಿ ಸೇವೆ ಮಾಡಿ ನಿವೃತ್ತಿ ಹೊಂದಿ ಇದೀಗ ಸ್ವಗ್ರಾಮಕ್ಕೆ ಆಗಮಿಸಿದ್ದಾರೆ. ಇದಕ್ಕೂ ಮುನ್ನ ಗ್ರಾಮದ ಯುವಕರು, ಹಳೆ ಶಾಲಾ ವಿದ್ಯಾರ್ಥಿಗಳ ಬಳಗ, ದೇಶಾಭಿಮಾನಿ ಬಳಗದವರು ತಾಲೂಕಿನ ಸಂತಪುರ ಬಸವೇಶ್ವರ ವೃತ್ತದಲ್ಲಿ ಅದ್ಧೂರಿಯಾಗಿ ಬರಮಾಡಿಕೊಂಡರು. ಸುಮಾರು 4 ಕಿಲೋಮೀಟರ್ವರೆಗೂ ಮಸ್ಕಲ್ ಗ್ರಾಮದವರೆಗೂ ಬೈಕ್ ರ್ಯಾಲಿಯ ಮೂಲಕ ನಿವೃತ್ತ ಯೋಧ ಭವ್ಯವಾದ ಮೆರವಣಿಗೆ ಮಾಡಿದರು. ಮೆರವಣಿಗೆಯು ಸ್ವಗ್ರಾಮಕ್ಕೆ ಆಗಮಿಸುತ್ತಲೇ ಗ್ರಾಮದ ಮಹಿಳೆಯರು ಮತ್ತು ಗ್ರಾಮಸ್ಥರು ತಲೆಯ ಮೇಲೆ ಕಳಸಗಳನ್ನು ಹೊತ್ತು ಬಾಜಾ ಭಜಂತ್ರಿಯ ಮತ್ತು ವಾದ್ಯಗಳ ಮೂಲಕ ಗ್ರಾಮದ ಮಗನಿಗೆ ಗ್ರಾಮಕ್ಕೆ ಭವ್ಯವಾದ ರೀತಿಯಲ್ಲಿ ಬರಮಾಡಿಕೊಂಡರು. ಗ್ರಾಮದ ಪ್ರತಿಯೊಂದು ಬಡಾವಣೆಯಲ್ಲಿ, ಮುಖ್ಯ ರಸ್ತೆಗಳಲ್ಲಿ, ಬೀದಿ ಬೀದಿಯಲ್ಲಿ ರಥದಲ್ಲಿ ಮೆರವಣಿಗೆ ಮಾಡಲಾಯಿತು. ಯುವ ಸಮೂಹದವರು ಡಿಜೆ ಸೌಂಡ್ಗೆ ಭಕ್ತಿ ಗೀತೆಗಳಲ್ಲಿ ಹೆಜ್ಜೆ ಹಾಕಿ ದೇಶಭಕ್ತಿಯನ್ನು ಮೆರೆಸಿದರು. ನಂತರ ಸಾಯಂಕಾಲ ಅದ್ಧೂರಿಯಾಗಿ ನಿವೃತ್ತ ಯೋಧರಿಗೆ ಅಭಿಮಾನದಿಂದ ಸನ್ಮಾನ ಕಾರ್ಯಕ್ರಮವನ್ನು ಜರುಗಿಸಿದರು. ಈ ಅದ್ಧೂರಿ ಅಭಿನಂದನಾ ಕಾರ್ಯಕ್ರಮದಲ್ಲಿ ಎಲ್ಲರೂ ಗ್ರಾಮಸ್ಥರು ಮತ್ತು ಅಕ್ಕಪಕ್ಕದ ಊರಿನವರು ಎಲ್ಲರೂ ಸೇರಿ ಮಾಲೆ ಹಾಕಿ ಗ್ರಾಮಸ್ಥರ ಪ್ರೀತಿಯನ್ನು ತೋರಿಸಿಕೊಟ್ಟರು. ನಮ್ಮ ವೀರ ಯೋಧರ ಗೆಳೆಯ ಬಾಂಧವರು ಬಂದು ಈ ಅಭಿನಂದನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ದೊಡ್ಡವರು ಅವರದೇ ರೀತಿಯಲ್ಲಿ ಬರಮಾಡಿಕೊಂಡರು. ಚಿಕ್ಕ ಮಕ್ಕಳು ಅವರದ್ದೇ ರೀತಿಯಲ್ಲಿ ಅವರದೇ ಶೈಲಿಯಲ್ಲಿ ವೀರ ಯೋಧನಿಗೆ ಊರಿಗೆ ಬರಮಾಡಿಕೊಂಡರು. ವೀರ ಯೋಧರಾದ ರಾಚಪ್ಪ ಇಸ್ಲಾಂಪುರಿಯವರ ಬಗ್ಗೆ ನಮ್ಮ ನಿಮ್ಮೆಲ್ಲರ ಕವಿ ಹಾಗೂ ಸ್ಪರ್ಧಾ ಸಂಕಲ್ಪ ಅಕಾಡೆಮಿಯ ಅಧ್ಯಕ್ಷರೂ ಆಗಿರುವ ನಾಸಾ ಕವಿ ಎಂದೇ ಹೆಸರುವಾಸಿಯಾಗಿರುವ ನಾಗೇಶ್ ಸ್ವಾಮಿ ಮಸ್ಕಲ್ ಅವರು ಮತ್ತು ಇನ್ನೊಬ್ಬರು ಸೇರಿ ಈ ವೀರ ಯೋಧರ ಮೇಲೆ ಕವಿತೆಯನ್ನು ರಚಿಸಿದರು. ಮಾಜಿ ಸೈನಿಕ ಸಂಘದ ಜಿಲ್ಲಾಧ್ಯಕ್ಷ ಪಾಂಡಪ್ಪ ಮೇತ್ರೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು ಮತ್ತು ಭಾಲ್ಕಿ ಹಿರೇಮಠ ಸಂಸ್ಥಾನದ ಪೀಠಾಧಿಪತಿ ಗುರುಬಸವ ಪಟ್ಟದೇವರು ಸಾನ್ನಿಧ್ಯ ವಹಿಸಿ 2024ರ ಸಾಲಿನ SSLC ಮತ್ತು ಪಿಯುಸಿಯಲ್ಲಿ ಅತಿ ಗರಿಷ್ಠ ಅಂಕ ಪಡೆದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸನ್ಮಾನಿಸಿದರು. ಅದೇ ರೀತಿಯಾಗಿ ಇವರನ್ನು ಕಲಿಸಿದ ಎಲ್ಲ ಗುರುಗಳಿಗೆ ಗೌರವಿಸಿ ಸನ್ಮಾನಿಸಲಾಯಿತು ಮತ್ತು ಮಸ್ಕಲ್ ಗ್ರಾಮದ ಎಲ್ಲ ಶಿಕ್ಷಕರಿಗೂ ಸನ್ಮಾನಿಸಲಾಯಿತು. ದೇಶವೆಂಬ ಅರಗಿನ ಮನೆಯನ್ನು ಕಾಪಾಡುವ ಶಕ್ತಿ ಮತ್ತು ಯುಕ್ತಿ ತುಂಬಿರುವ ಅಪ್ರತಿಮ ಅರಸರೇ ನಮ್ಮ ಭಾರತೀಯ ವೀರ ಯೋಧರು. ಗ್ಲೋಬಲ್ ಫೈರ್ ಪವರ್ ಇಂಡೆಕ್ಸ್ 2024ರ ಪ್ರಕಾರ ಭಾರತೀಯ ಸೇನೆಯನ್ನು ವಿಶ್ವದ ನಾಲ್ಕನೇ ಬಲಿಷ್ಠ ಸೇನೆ ಎಂದು ಪರಿಗಣಿಸಲಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ತಪ್ಪದೆ Shivamata all in one YouTube ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.